ಸಹನೆಯು ಯೋಗಿಗೆ ಶೃಂಗಾರ, ಯೋಗಿಗೆ ಗುಣವೇ ಬಂಗಾರ. ಸಹನೆಯು ಯೋಗಿಗೆ ಶೃಂಗಾರ, ಯೋಗಿಗೆ ಗುಣವೇ ಬಂಗಾರ. ಯೋಗಿಯು ಶಾಂತಿಯ ಚಂದಿರ, ಯೋಗಿಗೆ ಮೌನವೇ ಸುಂದರ. ಯೋಗಿಯು ಶಾಂತಿಯ ಚಂದಿರ, ಯೋಗಿಗೆ ಮೌನವೇ ಸುಂದರ. ಸಹನೆಯು ಯೋಗಿಗೆ ಶೃಂಗಾರ, ಯೋಗಿಗೆ ಗುಣವೇ ಬಂಗಾರ. ಯೋಗಿಗೆ ಧೈರ್ಯವೇ ಸಹಜ ಗುಣ, ಸಹಕಾರವು ಯೋಗಿಯ ಪರಮಗುಣ. ಯೋಗಿಗೆ ಧೈರ್ಯವೇ ಸಹಜ ಗುಣ, ಸಹಕಾರವು ಯೋಗಿಯ ಪರಮಗುಣ. ಸೇವೆಯೇ ಯೋಗಿಗೆ ಶ್ರೇಷ್ಠ ಗುಣ, ಸೇವೆಯೇ ಯೋಗಿಗೆ ಶ್ರೇಷ್ಠ ಗುಣ. ತ್ಯಾಗವೇ ಯೋಗಿಯ ನಿಜ ಗುಣ, ತ್ಯಾಗವೇ ಯೋಗಿಯ ನಿಜ ಗುಣ. ಸಹನೆಯು ಯೋಗಿಗೆ ಶೃಂಗಾರ, ಯೋಗಿಗೆ ಗುಣವೇ ಬಂಗಾರ. ಯೋಗಿಯು ನಡೆವನು ಸತ್ಯದ ದಾರಿ, ಯೋಗಿಯು ನುಡಿವನು ನಿಜ ಸಾರಿ.
ಯೋಗಿಯು ನಡೆವನು ಸತ್ಯದ ದಾರಿ, ಯೋಗಿಯು ನುಡಿವನು ನಿಜ ಸಾರಿ. ಆತ್ಮ ಪರಿಶೀಲನೆ ಯೋಗಿಯ ದಾರಿ, ಆತ್ಮ ಪರಿಶೀಲನೆ ಯೋಗಿಯ ದಾರಿ. ಆಗಸದಿ ನಡೆವನು ಯೋಗಿಯು ಹಾರಿ, ಆಗಸದಿ ನಡೆವನು ಯೋಗಿಯು ಹಾರಿ. ಸಹನೆಯು ಯೋಗಿಗೆ ಶೃಂಗಾರ, ಯೋಗಿಗೆ ಗುಣವೇ ಬಂಗಾರ. ನಿರ್ಣಯದಲ್ಲಿ ಯೋಗಿಯು ಜಾಣ, ನಿರ್ಲಿಪ್ತನಾಗಿ ಯೋಗಿಯು ಗೌಣ. ನಿರ್ಣಯದಲ್ಲಿ ಯೋಗಿಯು ಜಾಣ, ನಿರ್ಲಿಪ್ತನಾಗಿ ಯೋಗಿಯು ಗೌಣ. ನಿಶ್ಚಲತೆಯೇ ಯೋಗಿಯ ತ್ರಾಣ, ನಿಶ್ಚಲತೆಯೇ ಯೋಗಿಯ ತ್ರಾಣ. ಸತ್ಯ ಸಂಕಲ್ಪವೇ ಯೋಗಿಯ ಪ್ರಾಣ, ಸತ್ಯ ಸಂಕಲ್ಪವೇ ಯೋಗಿಯ ಪ್ರಾಣ. ಸಹನೆಯು ಯೋಗಿಗೆ ಶೃಂಗಾರ, ಯೋಗಿಗೆ ಗುಣವೇ ಬಂಗಾರ. ಯೋಗಿಯು ಶಾಂತಿಯ ಚಂದಿರ, ಯೋಗಿಗೆ ಮೌನವೇ ಸುಂದರ. ಸಹನೆಯು ಯೋಗಿಗೆ ಶೃಂಗಾರ, ಯೋಗಿಗೆ ಗುಣವೇ ಬಂಗಾರ.
ಓಂ ಶಾಂತಿ. 24-2-2025. ಪ್ರಾರ್ಥ ಮುರಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ಆತ್ಮೀಯ ಆಸ್ಪತ್ರೆ ನಿಮಗೆ ಅರ್ಧಕಲ್ಪಕ್ಕಾಗಿ ಸದಾ ಆರೋಗ್ಯ ಕೊಡುವಂಥದ್ದಾಗಿದೆ. ಇಲ್ಲಿ ನೀವು ದೇಹಿ ಅಭಿಮಾನಿಯಾಗಿ ಕುಳಿತುಕೊಳ್ಳಿ. ಪ್ರಶ್ನೆ: ವ್ಯಾಪಾರ ವ್ಯವಹಾರ ಮಾಡುತ್ತಿದ್ದರೂ ಸಹ ಯಾವ ಆದೇಶವನ್ನು ಬುದ್ಧಿಯಲ್ಲಿ ನೆನಪಿಟ್ಟುಕೊಳ್ಳಬೇಕು? ಉತ್ತರ: ತಂದೆಯ ಆದೇಶವಾಗಿದೆ. ನೀವು ಯಾವುದೇ ಸಾಕಾರ ಅಥವಾ ಆಕಾರವನ್ನು ನೆನಪು ಮಾಡಬೇಡಿ. ಒಬ್ಬ ತಂದೆಯ ನೆನಪು ಇದ್ದಾಗ ವಿಕರ್ಮ ವಿನಾಶವಾಗುವುದು. ಇದರಲ್ಲಿ ಯಾರೂ ಹೀಗೆ ಹೇಳುವಂತಿಲ್ಲ, ನನಗೆ ಬಿಡುವಿಲ್ಲ ಎಂದು. ಎಲ್ಲವನ್ನು ಮಾಡುತ್ತಿದ್ದರೂ ಸಹ ನೆನಪಿನಲ್ಲಿರಬಹುದು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳ ಪ್ರತಿ ತಂದೆ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ನಂತರ ಮಕ್ಕಳಿಗೆ ಹೇಳಲಾಗುವುದು, ತಂದೆಯನ್ನು ನೆನಪು ಮಾಡಿ, ಪತಿತ ಪಾವನ ಬಂದು ಪಾವನ ಮಾಡಿ ಎಂದು ಕರೆಯುವಿರಿ. ಆಗ ತಂದೆ ಮೊದಲು ಮೊದಲು ಹೇಳುತ್ತಾರೆ, ಆತ್ಮೀಯ ತಂದೆಯನ್ನು ನೆನಪು ಮಾಡಿ. ಆತ್ಮೀಯ ತಂದೆ ಎಲ್ಲರಿಗೂ ಒಬ್ಬರೇ ಆಗಿದ್ದಾರೆ. ತಂದೆಯನ್ನು ಎಂದು ಸರ್ವವ್ಯಾಪಿ ಎಂದು ಒಪ್ಪಿಕೊಳ್ಳಲಾಗುವುದಿಲ್ಲ. ಆದ್ದರಿಂದ ಎಷ್ಟು ಸಾಧ್ಯವೋ ಅಷ್ಟು ಮಕ್ಕಳು ಮೊದಲು ಮೊದಲು ತಂದೆಯನ್ನು ನೆನಪು ಮಾಡಿ. ಒಬ್ಬ ತಂದೆಯನ್ನಲ್ಲದೆ ಯಾವುದೇ ಸಾಕಾರ ಹಾಗೂ ಆಕಾರನನ್ನು ನೆನಪು ಮಾಡಬೇಡಿ. ಇದಂತೂ ಮೂರ್ತಿ ಸಹಜ ಅಲ್ಲವೇ? ಮನುಷ್ಯರು ಹೇಳುತ್ತಾರೆ, ನಾವು ಬ್ಯುಸಿಯಾಗಿರುತ್ತೇವೆ, ಬಿಡುವಿಲ್ಲ ಎಂದು. ಆದರೆ ಇದರಲ್ಲಂತೂ ಸದಾ ಬಿಡುವಿರುತ್ತೆ. ತಂದೆ ಯುಕ್ತಿಯನ್ನು ತಿಳಿಸುತ್ತಾರೆ, ಇದನ್ನು ತಿಳಿದಿರುವಿರಿ. ತಂದೆಯನ್ನು ನೆನಪು ಮಾಡುವುದರಿಂದಲೇ ನಮ್ಮ ಪಾಪಭಸ್ಮ ಆಗುವುದು. ಮುಖ್ಯ ಮಾತು ಇರುವುದು ಇಲ್ಲೇ. ವ್ಯಾಪಾರ ವ್ಯವಹಾರ ಮಾಡಲು ಯಾವುದೇ ಅಭ್ಯಂತರವಿಲ್ಲ. ಅದನ್ನೆಲ್ಲ ಮಾಡುತ್ತಾ ಕೇವಲ ತಂದೆಯನ್ನು ನೆನಪು ಮಾಡಿದ್ದೇ ಆದರೆ ವಿಕರ್ಮ ವಿನಾಶವಾಗುವುದು. ಇವರು ತಿಳಿಯುತ್ತಾರೆ, ನಾವು ಪತಿತರಾಗಿದ್ದೇವೆ. ಸಾಧು ಸಂತ ಋಷಿ ಮುನಿ ಇತ್ಯಾದಿ ಎಲ್ಲರೂ ಸಾಧನೆ ಮಾಡುತ್ತಾರೆ. ಸಾಧನೆ ಮಾಡಲಾಗುತ್ತೆ ಭಗವಂತನನ್ನು ಮಿಲನ ಮಾಡಲು. ಅವರನ್ನು ಎಲ್ಲಿಯವರೆಗೆ ಅವರ ಪರಿಚಯವಿರಲ್ಲ ಅಲ್ಲಿಯವರೆಗೆ ಅವರನ್ನು ಮಿಲನ ಮಾಡಲು ಸಾಧ್ಯವಿಲ್ಲ. ನೀವು ಅರಿತಿರುವಿರಿ, ತಂದೆಯ ಪರಿಚಯ ಈ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ. ದೇಹದ ಪರಿಚಯವಂತೂ ಎಲ್ಲರಿಗೂ ಇದೆ. ದೊಡ್ಡ ವಸ್ತುವಿನ ಪರಿಚಯ ತಕ್ಷಣ ಆಗಿಬಿಡುತ್ತೆ. ಆತ್ಮದ ಪರಿಚಯವಂತೂ ಯಾವಾಗ ತಂದೆ ಬರುತ್ತಾರೆ ಆಗ ತಿಳಿಸುತ್ತಾರೆ. ಆತ್ಮ ಮತ್ತು ಶರೀರ ಎರಡು ಬೇರೆ ಬೇರೆ ವಸ್ತುವಾಗಿದೆ. ಆತ್ಮ ಒಂದು ನಕ್ಷತ್ರವಾಗಿದೆ ಮತ್ತು ಬಹಳ ಸೂಕ್ಷ್ಮವಾಗಿದೆ. ಅದನ್ನು ಯಾರೂ ನೋಡಲು ಸಾಧ್ಯವಿಲ್ಲ. ಆದ್ದರಿಂದ ಯಾವಾಗ ಇಲ್ಲಿ ಬಂದು ಕುಳಿತುಕೊಳ್ಳುವಿರಿ ಆಗ ದೇಹಿ ಅಭಿಮಾನಿಯಾಗಿ ಕುಳಿತುಕೊಳ್ಳಬೇಕು. ಇದು ಸಹ ಒಂದು ಆಸ್ಪತ್ರೆಯಾಗಿದೆಯಲ್ಲವೇ? ಅರ್ಧಕಲ್ಪಕ್ಕಾಗಿ ಸದಾ ಆರೋಗ್ಯಶಾಲಿಗಳಾಗಲು ಆತ್ಮವಂತೂ ಅವಿನಾಶಿಯಾಗಿದೆ, ಎಂದೂ ವಿನಾಶವಾಗುವುದಿಲ್ಲ. ಇಡೀ ಪಾತ್ರ ಆತ್ಮದ್ದೇ ಆಗಿದೆ. ಆತ್ಮ ಹೇಳುತ್ತೇ ನಾನು ಎಂದೂ ವಿನಾಶ ಹೊಂದುವುದಿಲ್ಲ. ಇಷ್ಟೆಲ್ಲ ಆತ್ಮಗಳು ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ. ಈಗ ನಿಮ್ಮ ಬುದ್ಧಿಯಲ್ಲಿ ನಾನು ಆತ್ಮ ಅವಿನಾಶಿಯಾಗಿದ್ದೇನೆ ಎನ್ನುವುದು ಕುಳಿತಿದೆ. ನಾವು 84 ಜನ್ಮ ಪಡೆಯುತ್ತೇವೆ. ಇದು ಡ್ರಾಮಾ ಆಗಿದೆ. ಇದರಲ್ಲಿ ಧರ್ಮ ಸ್ಥಾಪಕರು ಯಾರು, ಯಾರು ಯಾವಾಗ ಬರುತ್ತಾರೆ, ಎಷ್ಟು ಜನ್ಮ ಪಡೆಯುತ್ತಾರೆ ಎಂದು ಇದನ್ನು ತಿಳಿದಿರುವಿರಿ. 84 ಜನ್ಮಗಳು ಎಂದು ಏನು ಗಾಯನವಿದೆ? ಖಂಡಿತವಾಗಿಯೂ ಯಾವುದೋ ಒಂದು ಧರ್ಮದ್ದಾಗಿರಬೇಕು. ಎಲ್ಲರದ್ದೂ ಆಗಲು ಸಾಧ್ಯವಿಲ್ಲ. ಎಲ್ಲ ಧರ್ಮವೂ ಒಟ್ಟಿಗೆ ಬರುವುದಿಲ್ಲ. ನಾವು ಬೇರೆಯವರ ಲೆಕ್ಕ ಏಕೆ ಕುಳಿತು ಮಾಡಬೇಕು? ಇಂತಿಂಥ ಸಮಯದಲ್ಲಿ ಇಂಥವರು ಧರ್ಮ ಸ್ಥಾಪನೆ ಮಾಡಲು ಬರುತ್ತಾರೆ ಎಂದು ತಿಳಿದಿರುವಿರಿ. ನಂತರ ಅವರದ್ದು ವೃದ್ಧಿಯಾಗುವುದು. ಎಲ್ಲವೂ ಸತೋ ಪ್ರಧಾನದಿಂದ ತಮೋ ಪ್ರಧಾನದವರೆಗೆ ಆಗಲೇಬೇಕು. ಜಗತ್ತು ಯಾವಾಗ ತಮೋ ಪ್ರಧಾನವಾಗುವುದು ಆಗ ಮತ್ತೆ ತಂದೆ ಬಂದು ಸತೋ ಪ್ರಧಾನ ಸತ್ಯಯುಗ ಮಾಡುತ್ತಾರೆ. ಈಗ ನೀವು ಮಕ್ಕಳು ತಿಳಿದಿರುವಿರಿ, ನಾವು ಭಾರತವಾಸಿಗಳೇ ಪುನಃ ಹೊಸ ಪ್ರಪಂಚಕ್ಕೆ ಬಂದು ರಾಜ್ಯ ಮಾಡುವರು. ಬೇರೆ ಯಾವ ಧರ್ಮವೂ ಇರುವುದಿಲ್ಲ. ನೀವು ಮಕ್ಕಳಲ್ಲಿಯೂ ಸಹ ಯಾರು ಶ್ರೇಷ್ಠ ಪದವಿ ಪಡೆಯಬೇಕಾದರೆ ಅವರು ಹೆಚ್ಚು ನೆನಪಿನಲ್ಲಿರುವ ಪುರುಷಾರ್ಥ ಮಾಡುತ್ತಾರೆ ಮತ್ತು ಸಮಾಚಾರವನ್ನು ಸಹ ಬರೆಯುತ್ತಾರೆ. ಬಾಬಾ, ನಾನು ಇಷ್ಟು ಸಮಯ ನೆನಪಿನಲ್ಲಿರುವೆ. ಕೆಲವರಂತೂ ಮಾನಕ್ಕೆ ಅಂಜಿ ಪೂರ್ತಿ ಸಮಾಚಾರವನ್ನೇ ಕೊಡುವುದಿಲ್ಲ. ಬಾಬಾ ಏನು ಹೇಳುತ್ತಾರೆ ಎಂದು ತಿಳಿಯುತ್ತಾರೆ, ಆದರೂ ಗೊತ್ತಾಗುವುದಲ್ಲವೇ? ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಹೇಳುತ್ತಾರಲ್ಲವೇ, ನೀವು ಓದದೇ ಇದ್ದರೆ ಫೇಲ್ ಆಗಿಬಿಡುವಿರಿ. ಲೌಕಿಕ ತಂದೆ ತಾಯಿ ಸಹ ಮಕ್ಕಳ ವಿದ್ಯಾಭ್ಯಾಸದಿಂದ ತಿಳಿದು ಬರುತ್ತೆ. ಇದಂತೂ ಬಹಳ ದೊಡ್ಡ ಶಾಲೆಯಾಗಿದೆ. ಇಲ್ಲಂತೂ ನಂಬರ್ವಾರ್ ಕೂರಿಸಲಾಗುವುದಿಲ್ಲ, ಬುದ್ಧಿಯಿಂದ ತಿಳಿಯಲಾಗುತ್ತೆ. ನಂಬರ್ವಾರಂತೂ ಇದ್ದೇ ಇರುತ್ತಾರಲ್ಲವೇ? ಈಗ ಬಾಬಾ ಒಳ್ಳೆ ಒಳ್ಳೆಯ ಮಕ್ಕಳನ್ನು ಬೇರೆ ಎಲ್ಲಾದರೂ ಕಳುಹಿಸಿ ಬಿಡುತ್ತಾರೆ. ಅವರು ಹೋದ ಮೇಲೆ ನಂತರ ಬೇರೆಯವರು ಬರೆಯುತ್ತಾರೆ. ನಮಗೆ ಮಹಾರಥಿ ಬೇಕು, ಆಗ ಖಂಡಿತ ತಿಳಿಯುತ್ತಾರೆ.
ಅವರು ನಮಗಿಂತಲೂ ಬುದ್ಧಿವಂತರು, ಹೆಸರುವಾಸಿಯಾಗಿದ್ದಾರೆ. ನಂಬರ್ ವಾರ್ ಅಂತೂ ಇರುತ್ತಾರಲ್ಲವೇ? ಪ್ರದರ್ಶನಿಯಲ್ಲಿಯೂ ಸಹ ಅನೇಕ ಪ್ರಕಾರದವರು ಬರುತ್ತಾರೆ. ಆದ್ದರಿಂದ ಗೈಡ್ಸ್ಗಳು ಸಹ ಅಲ್ಲೇ ನಿಂತಿರಬೇಕಿದೆ ತನಿಖೆ ಮಾಡುವುದಕ್ಕಾಗಿ. ರಿಸೀವ್ ಮಾಡುವವರಿಗಂತೂ ಗೊತ್ತಿರುತ್ತದೆ ಇವರು ಎಂತಹ ಪ್ರಕಾರದ ವ್ಯಕ್ತಿ ಎಂದು. ನಂತರ ಅವರಿಗೆ ಸೂಚನೆ ಕೊಡಬೇಕಾಗುತ್ತದೆ, ಇವರಿಗೆ ನೀವು ತಿಳಿಸಿ ಎಂದು. ನೀವು ತಿಳಿದುಕೊಂಡಿರುವಿರಿ, first grade, second grade, third grade ಎಲ್ಲರೂ ಇದ್ದಾರೆ. ಅಲ್ಲಂತೂ ಎಲ್ಲರ ಸೇವೆ ಮಾಡಲೇಬೇಕಾಗುತ್ತದೆ. ಯಾರಾದರೂ ದೊಡ್ಡ ಮನುಷ್ಯರಿದ್ದಾಗ ಖಂಡಿತವಾಗಿಯೂ ದೊಡ್ಡ ಮನುಷ್ಯರಿಗೆ ಹೆಚ್ಚು ಕಾಳಜಿಯನ್ನು ಎಲ್ಲರೂ ಮಾಡುತ್ತಾರೆ. ಕಾಯಿದೆಯಾಗಿದೆ. ತಂದೆ ಅಥವಾ ಟೀಚರ್ ಮಕ್ಕಳ ಮಹಿಮೆಯನ್ನು ಕ್ಲಾಸ್ನಲ್ಲಿ ಮಾಡುತ್ತಾರೆ. ಇದು ಸಹ ಎಲ್ಲಕ್ಕಿಂತಲೂ ದೊಡ್ಡ ಕಾಳಜಿಯಾಗಿದೆ. ಹೆಸರನ್ನು ಪಡೆಯುವ ಮಕ್ಕಳ ಮಹಿಮೆ ಅಥವಾ ಕಾಳಜಿ ಮಾಡಲಾಗುವುದು. ಇವರು ಹಣವಂತರು, ಇವರು ಧಾರ್ಮಿಕ ವೃತ್ತಿಯುಳ್ಳವರು, ಇದು ಸಹ ಕಾಳಜಿಯಾಗಿದೆಯಲ್ಲವೇ? ಈಗ ನೀವು ಇದನ್ನು ತಿಳಿದಿರುವಿರಿ. ಶ್ರೇಷ್ಠಾತಿ ಶ್ರೇಷ್ಠರು ಭಗವಂತ ಆಗಿದ್ದಾರೆ. ಇದನ್ನೂ ಸಹ ಹೇಳುವಿರಿ, ಖಂಡಿತ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ. ಆದರೆ ನಂತರ ಕೇಳಿ ಅವರ ಬಯೋಗ್ರಫಿ ಹೇಳಿ ಎಂದು. ಆಗ ಹೇಳುವರು ಸರ್ವವ್ಯಾಪಿಯಾಗಿದ್ದಾರೆ. ಅಷ್ಟೇ ಪೂರ್ತಿ ಕೆಳಗೆ ಇಳಿದು ಬಿಡುತ್ತಾರೆ. ಈಗ ನೀವು ತಿಳಿಸಿಕೊಡಿ, ಎಲ್ಲರಿಗಿಂತಲೂ ಶ್ರೇಷ್ಠಾತಿ ಶ್ರೇಷ್ಠರು ಭಗವಂತ ಅವರಾಗಿದ್ದಾರೆ. ಮೂಲವತನವಾಸಿ ಸೂಕ್ಷ್ಮವತನದಲ್ಲಿ ದೇವತೆಗಳಿರುತ್ತಾರೆ, ಇಲ್ಲಿ ಮನುಷ್ಯರಿರುತ್ತಾರೆ. ಆದ್ದರಿಂದ ಸರ್ವ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ನಿರಾಕಾರ ಆಗಿದ್ದಾರೆ. ಈಗ ನೀವು ತಿಳಿದಿರುವಿರಿ, ನಾವು ಏನು ವಜ್ರ ಸಮಾನ ಇದ್ದೆವು, ಈಗ ಕವಡೆಯ ತರಹ ಆಗಿಬಿಟ್ಟಿದ್ದೇವೆ ಮತ್ತು ಭಗವಂತನನ್ನು ತಮಗಿಂತಲೂ ಹೆಚ್ಚು ಕೆಳಗೆ ತೆಗೆದುಕೊಂಡು ಹೋಗಿಬಿಟ್ಟೆವು. ಗುರುತಿಸುವುದೇ ಇಲ್ಲ. ನೀವು ಭಾರತವಾಸಿಗಳಿಗೆ ಪರಿಚಯ ಸಿಗುವುದು, ನಂತರ ಪರಿಚಯ ಕಡಿಮೆಯಾಗಿ ಬಿಡುತ್ತದೆ. ಈಗ ನೀವು ತಂದೆಯ ಪರಿಚಯವನ್ನು ಎಲ್ಲರಿಗೂ ತಿಳಿಸುವಿರಿ. ಅನೇಕರಿಗೆ ತಂದೆಯ ಪರಿಚಯ ಸಿಗುವುದು. ನಿಮ್ಮ ಮುಖ್ಯ ಚಿತ್ರವೇ ಆಗಿದೆ ತ್ರಿಮೂರ್ತಿ, ಚಕ್ರ, ವೃಕ್ಷ. ಇದರಲ್ಲಿ ಎಷ್ಟು ಜ್ಞಾನದ ಬೆಳಕಿದೆ. ಇದನ್ನಂತೂ ಯಾರು ಬೇಕಾದರೂ ಹೇಳುತ್ತಾರೆ. ಇವರು ಲಕ್ಷ್ಮೀನಾರಾಯಣ ಸತ್ಯಯುಗದ ಮಾಲೀಕರಾಗಿದ್ದರು. ಒಳ್ಳೆಯದು. ಸತ್ಯಯುಗಕ್ಕೂ ಮೊದಲು ಏನಿತ್ತು ಇದನ್ನೂ ಸಹ ಈಗ ನೀವು ತಿಳಿದುಕೊಂಡಿರುವಿರಿ. ಈಗ ಇದು ಕಲಿಯುಗದ ಅಂತಿಮ ಸಮಯವಾಗಿದೆ ಮತ್ತು ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯವಾಗಿದೆ. ಈಗಂತೂ ರಾಜರುಗಳ ಮನೆತನವಿಲ್ಲ.
ಎಷ್ಟು ವ್ಯತ್ಯಾಸವಿದೆ. ಸತ್ಯಯುಗದ ಆದಿಯಲ್ಲಿ ರಾಜರುಗಳಿದ್ದರು, ಈಗ ಕಲಿಯುಗದಲ್ಲಿಯೂ ರಾಜರುಗಳಿದ್ದಾರೆ. ಬಲೆ ಯಾರೂ ಅಲ್ಲಿ ಪಾವನರಿಲ್ಲ. ಆದರೆ ಕೆಲವರು ಹಣ ಕೊಟ್ಟಾದರೂ ಬಿರುದುಗಳನ್ನು ಪಡೆಯುತ್ತಾರೆ. ಮಹಾರಾಜರಂತೂ ಯಾರೂ ಇಲ್ಲ. ಬಿರುದುಗಳನ್ನು ಖರೀದಿ ಮಾಡಿಬಿಡುತ್ತಾರೆ. ಹೇಗೆ ಪಟಿಯಾಲದ ಮಹಾರಾಜ, ಜೋಧ್ಪುರ್ ಬಿಕೆನಾರ್ನ ಮಹಾರಾಜ ಹೆಸರಂತೂ ತೆಗೆದುಕೊಳ್ಳುವರಲ್ಲವೇ? ಈ ಹೆಸರು ಅವಿನಾಶಿಯಾಗಿ ನಡೆದು ಬಂದಿದೆ. ಮೊದಲು ಪವಿತ್ರ ಮಹಾರಾಜರುಗಳಿದ್ದರು, ಈಗ ಅಪವಿತ್ರ ಮಹಾರಾಜರುಗಳಿದ್ದಾರೆ. ಅಕ್ಷರ ನಡೆದು ಬರುತ್ತೆ. ಈ ಲಕ್ಷ್ಮೀನಾರಾಯಣರಿಗೆ ಹೇಳುತ್ತಾರೆ, ಇವರು ಸತ್ಯಯುಗದ ಮಾಲೀಕರಾಗಿದ್ದರು. ಯಾರು ರಾಜ್ಯ ಪಡೆದರು? ಈಗ ನೀವು ತಿಳಿದುಕೊಂಡಿರುವಿರಿ ರಾಜ್ಯಭಾಗ್ಯದ ಸ್ಥಾಪನೆ ಹೇಗೆ ಆಗುತ್ತದೆ ಎಂದು. ತಂದೆ ಹೇಳುತ್ತಾರೆ, ನಾನು ಈಗ ನಿಮಗೆ ಓದಿಸುತ್ತೇನೆ 21 ಜನ್ಮಕ್ಕಾಗಿ. ಅಲ್ಲಿ ಅವರಂತೂ ಓದಿ ಇದೇ ಜನ್ಮದಲ್ಲಿಯೇ ಬ್ಯಾರಿಸ್ಟರ್ ಇತ್ಯಾದಿ ಆಗುತ್ತಾರೆ. ನೀವು ಈಗ ಓದಿ ಭವಿಷ್ಯದಲ್ಲಿ ಮಹಾರಾಜ ಮಹಾರಾಣಿ ಆಗುವಿರಿ. ಡ್ರಾಮಾ ಪ್ಲಾನ್ ಅನುಸಾರ ಹೊಸ ಪ್ರಪಂಚದ ಸ್ಥಾಪನೆಯಾಗುತ್ತಿದೆ. ಈಗ ಹಳೆಯ ಪ್ರಪಂಚವಿದೆ. ಬಲೆ ಎಷ್ಟೇ ದೊಡ್ಡ ದೊಡ್ಡ ಮೆಹಲುಗಳಿವೆ, ಆದರೆ ವಜ್ರ ವೈಡೂರ್ಯಗಳ ಮೆಹಲುಗಳನ್ನು ಮಾಡಲು ಯಾರಿಗೂ ತಾಕತ್ತು ಇಲ್ಲ. ಸತ್ಯಯುಗದಲ್ಲಿ ಈ ಎಲ್ಲ ವಜ್ರ ವೈಡೂರ್ಯಗಳ ಮೆಹಲುಗಳನ್ನು ಮಾಡುವಿರಲ್ಲವೇ? ಮಾಡುವುದರಲ್ಲಿ ಏನು ಸಮಯ ತೆಗೆದುಕೊಳ್ಳುವುದಿಲ್ಲ. ಇಲ್ಲೂ ಸಹ ಭೂಕಂಪ ಏನೇ ಆದರೂ ಸಹ ಬಹಳ ಚತುರರಾದ ಕಾರ್ಮಿಕರಿಂದ ಕಾರ್ಯ ಮಾಡಿಸಿ ಒಂದೆರಡು ವರ್ಷದಲ್ಲಿ ಇಡೀ ನಗರವನ್ನೇ ತಯಾರು ಮಾಡಿ ನಿಲ್ಲಿಸಿ ಬಿಡುತ್ತಾರೆ. ಹೊಸ ದೆಹಲಿ ಮಾಡುವಲ್ಲಿ 8-10 ವರ್ಷವೇ ಹಿಡಿಸಿತ್ತು. ಆದರೆ ಇಲ್ಲಿನ ಕಾರ್ಮಿಕರು ಮತ್ತು ಅಲ್ಲಿನ ಕಾರ್ಮಿಕರಲ್ಲಿ ವ್ಯತ್ಯಾಸವಂತೂ ಇರುವುದಲ್ಲವೇ? ಇತ್ತೀಚೆಗಂತೂ ಹೊಸ ಹೊಸ ಆವಿಷ್ಕಾರಗಳನ್ನು ಸಹ ಹೊರತರುತ್ತಿರುತ್ತಾರೆ. ಮನೆ ಮಾಡುವ ವಿಜ್ಞಾನವೂ ಸಹ ಜೋರಾಗಿದೆ. ಎಲ್ಲವೂ ಸಹ ರೆಡಿಯಾಗಿ ಸಿಗುತ್ತದೆ. ತಕ್ಷಣ ಪ್ಲಾಂಟ್ ತಯಾರಾಗಿ ಬಿಡುತ್ತದೆ. ಬಹಳ ಬೇಗ ಬೇಗನೆ ತಯಾರಾಗುತ್ತದೆ. ಆದ್ದರಿಂದ ಇದೆಲ್ಲವೂ ಅಲ್ಲಿ ಕೆಲಸಕ್ಕೆ ಬರುವುದಲ್ಲವೇ? ಇದೆಲ್ಲವೂ ಜೊತೆಯಲ್ಲಿ ಬರಬೇಕಿದೆ. ಸಂಸ್ಕಾರವಂತೂ ಇರುವುದಲ್ಲವೇ? ಈ ವಿಜ್ಞಾನದ ಸಂಸ್ಕಾರ ಸಹ ನಡೆಯುತ್ತೆ. ಆದ್ದರಿಂದ ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಪಾವನರಾಗಬೇಕಾದರೆ ತಂದೆಯನ್ನು ನೆನಪು ಮಾಡಿ. ತಂದೆಯೂ ಸಹ ಗುಡ್ ಮಾರ್ನಿಂಗ್ ಎಂದು ಹೇಳಿ ಶಿಕ್ಷಣವನ್ನು ನೀಡುತ್ತಾರೆ. ಮಕ್ಕಳು ತಂದೆಯ ನೆನಪಿನಲ್ಲಿ ಕುಳಿತಿರುವಿರಾ?
ನಡೆದಾಡುತ್ತಾ ತಿರುಗಾಡುತ್ತಾ ತಂದೆಯನ್ನು ನೆನಪು ಮಾಡಿ. ಏಕೆಂದರೆ ಜನ್ಮ ಜನ್ಮಾಂತರದ ಹೊರೆ ತಲೆಯ ಮೇಲಿದೆ. ಮೆಟ್ಟಿಲನ್ನು ಇಳಿಯುತ್ತಾ ಇಳಿಯುತ್ತಾ 84 ಜನ್ಮ ಪಡೆಯುವಿರಿ. ಈಗ ಮತ್ತೆ ಒಂದು ಜನ್ಮದಲ್ಲಿ ಏರುವ ಕಲೆಯಾಗುತ್ತದೆ. ಎಷ್ಟು ತಂದೆಯನ್ನು ನೆನಪು ಮಾಡುತ್ತಿರುವಿರಿ ಅಷ್ಟು ಖುಷಿಯೂ ಆಗುವುದು, ತಾಕತ್ತು ಸಿಗುತ್ತದೆ. ಬಹಳ ಮಕ್ಕಳಿದ್ದಾರೆ, ಯಾರನ್ನೂ ಮೊದಲ ನಂಬರ್ನಲ್ಲಿ ಇಡಲಾಗುತ್ತೆ, ಆದರೆ ನೆನಪಿನಲ್ಲಂತೂ ಇರುವುದೇ ಇಲ್ಲ. ಬಲೆ ಜ್ಞಾನದಲ್ಲಿ ಬಹಳ ತೀಕ್ಷ್ಣವಾಗಿರುತ್ತಾರೆ, ಆದರೆ ನೆನಪಿನ ಯಾತ್ರೆಯಲ್ಲಿ ಇರುವುದಿಲ್ಲ. ತಂದೆಯಂತೂ ಮಕ್ಕಳ ಮಹಿಮೆ ಮಾಡುತ್ತಾರೆ. ಇವರು ಸಹ ನಂಬರ್ 1ನಲ್ಲಿದ್ದಾರೆ ಅಂದ ಮೇಲೆ ಖಂಡಿತ ಪರಿಶ್ರಮ ಪಟ್ಟಿರಬೇಕಲ್ಲವೇ? ನೀವು ಸದಾ ತಿಳಿಯಿರಿ, ಶಿವಬಾಬಾ ತಿಳಿಸುತ್ತಿದ್ದಾರೆ. ಆಗ ಬುದ್ಧಿಯೋಗ ಅಲ್ಲಿ ನೆಲೆಸಿರುತ್ತದೆ. ಇವರು ಸಹ ಕಲಿಯುತ್ತಿರಬೇಕಲ್ಲವೇ? ಆದರೂ ಸಹ ಹೇಳುತ್ತಾರೆ ಬಾಬಾರವರನ್ನು ನೆನಪು ಮಾಡಿ ಎಂದು. ಯಾರಿಗಾದರೂ ತಿಳಿಸಿಕೊಡಲು ಚಿತ್ರಗಳಿವೆ. ಭಗವಂತ ಎಂದು ನಿರಾಕಾರನಿಗೆ ಹೇಳಲಾಗುವುದು. ಅವರು ಬಂದು ಶರೀರವನ್ನು ಧಾರಣೆ ಮಾಡುತ್ತಾರೆ. ಒಬ್ಬ ಭಗವಂತನ ಮಕ್ಕಳು ಎಲ್ಲ ಆತ್ಮರು ಸಹೋದರ ಸಹೋದರರಾಗಿರುವಿರಿ. ಈಗ ಈ ಶರೀರದಲ್ಲಿ ವಿರಾಜಮಾನವಾಗಿದೆ. ಎಲ್ಲರೂ ಅಕಾಲ ಮೂರ್ತಿಗಳಾಗಿರುವಿರಿ. ಇದು ಅಕಾಲ ಮೂರ್ತ ಆತ್ಮ ಸಿಂಹಾಸನವಾಗಿದೆ. ಅಕಾಲ ಸಿಂಹಾಸನದ ತರಹ ವಿಶೇಷವಾಗಿ ಬೇರೆ ಯಾವುದೇ ವಸ್ತು ಇಲ್ಲ. ಈ ಸಿಂಹಾಸನವಾಗಿದೆ ಅಕಾಲ ಮೂರ್ತಿಯೆದ್ದು. ಭ್ರುಕುಟಿಯ ಮಧ್ಯೆ ಆತ್ಮ ವಿರಾಜಮಾನವಾಗಿರುತ್ತೆ. ಇದಕ್ಕೆ ಹೇಳಲಾಗುವುದು ಅಕಾಲ ಸಿಂಹಾಸನ. ಅಕಾಲ ಸಿಂಹಾಸನ ಅಕಾಲ ಮೂರ್ತಿಯೆದ್ದು ಆತ್ಮಗಳೆಲ್ಲ ಅಕಾಲವಾಗಿದೆ. ಎಷ್ಟು ಅತಿ ಸೂಕ್ಷ್ಮವಾಗಿದೆ. ತಂದೆಯಂತೂ ನಿರಾಕಾರರಾಗಿದ್ದಾರೆ. ಅವರು ತಮ್ಮ ಸಿಂಹಾಸನವನ್ನು ಎಲ್ಲಿಂದ ತರುತ್ತಾರೆ? ತಂದೆ ಹೇಳುತ್ತಾರೆ, ಇದು ನನ್ನ ಸಿಂಹಾಸನವೂ ಆಗಿದೆ. ನಾನು ಬಂದು ಈ ಸಿಂಹಾಸನವನ್ನು ಲೋನ್ನಲ್ಲಿ ತೆಗೆದುಕೊಳ್ಳುತ್ತೇನೆ. ಬ್ರಹ್ಮಾರವರ ಸಾಧಾರಣ ವೃದ್ಧ ಶರೀರದ ಅಕಾಲ ಸಿಂಹಾಸನದ ಮೇಲೆ ಬಂದು ಕುಳಿತುಕೊಳ್ಳುತ್ತೇನೆ. ಈಗ ನೀವು ತಿಳಿದಿರುವಿರಿ, ಎಲ್ಲ ಆತ್ಮಗಳ ಸಿಂಹಾಸನ ಇದಾಗಿದೆ. ಮನುಷ್ಯರ ಬಗ್ಗೆಯೇ ಮಾತನಾಡಲಾಗುವುದು, ಪ್ರಾಣಿಗಳ ಮಾತಂತೂ ಇಲ್ಲ. ಮೊದಲು ಮನುಷ್ಯ ಪ್ರಾಣಿಗಳಿಗಿಂತಲೂ ಕೀಳಾಗಿ ಬಿಟ್ಟಿದ್ದಾರೆ. ಮೊದಲು ಅವರು ಸುಧಾರಣೆಯಾಗಲಿ. ಯಾರಾದರೂ ಪ್ರಾಣಿಗಳ ಬಗ್ಗೆ ಕೇಳಿದರೆ ಹೇಳಿ, ಮೊದಲು ನಿಮ್ಮ ಸುಧಾರಣೆ ಮಾಡಿಕೊಳ್ಳಿ. ಸತ್ಯಯುಗದಲ್ಲಂತೂ ಪ್ರಾಣಿಗಳು ಸಹ ಬಹಳ ಚೆನ್ನಾಗಿ ಫಸ್ಟ್ ಕ್ಲಾಸ್ ಆಗಿರುವುದು. ಕೊಳಕು ಇತ್ಯಾದಿ ಯಾವುದೂ ಇರುವುದಿಲ್ಲ. ರಾಜನ ಅರಮನೆಯಲ್ಲಿ ಪಾರಿವಾಳಗಳು ಇತ್ಯಾದಿ ಕೊಳಕು ಏನಾದರೂ ಕಂಡಲ್ಲಿ ದಂಡ ಹಾಕಲಾಗುವುದು. ಸ್ವಲ್ಪವೂ ಕೊಳಕು ಇರಲ್ಲ. ಅಲ್ಲಿ ಬಹಳ ಎಚ್ಚರಿಕೆ ಇರುವುದು. ರೌಂಡ್ನಲ್ಲಿರುತ್ತಾರೆ. ಎಂದೂ ಯಾವುದೇ ಪ್ರಾಣಿಗಳು ಇತ್ಯಾದಿ ಒಳಗೆ ನುಸುಳಿ ಬರಲು ಸಾಧ್ಯವಿಲ್ಲ. ಬಹಳ ಸ್ವಚ್ಛತೆ ಇರುತ್ತದೆ. ಲಕ್ಷ್ಮೀನಾರಾಯಣರ ಮಂದಿರದಲ್ಲಿಯೂ ಸಹ ಎಷ್ಟು ಸ್ವಚ್ಛತೆ ಇರುತ್ತದೆ. ಶಂಕರ ಪಾರ್ವತಿಯ ಮಂದಿರದಲ್ಲಿ ಪಾರಿವಾಳವನ್ನೂ ಸಹ ತೋರಿಸುತ್ತಾರೆ. ಅಂದ ಮೇಲೆ ಅದು ಖಂಡಿತ ಮಂದಿರವನ್ನು ಸಹ ಕೆಡಿಸುತ್ತಿರಬಹುದು. ಶಾಸ್ತ್ರದಲ್ಲಂತೂ ಬಹಳಷ್ಟು ದಂತಕಥೆಗಳನ್ನು ಬರೆದು ಬಿಟ್ಟಿದ್ದಾರೆ. ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಅವರಲ್ಲಿಯೂ ಕೆಲವರೇ ಧಾರಣೆ ಮಾಡಲು ಸಾಧ್ಯವಿದೆ, ಬಾಕಿಯಂತೂ ಏನೂ ತಿಳಿದುಕೊಳ್ಳುವುದಿಲ್ಲ. ತಂದೆ ಮಕ್ಕಳಿಗೆ ಎಷ್ಟು ಪ್ರೀತಿಯಿಂದ ತಿಳಿಸಿಕೊಡುತ್ತಾರೆ. ಮಕ್ಕಳೇ ಬಹಳ ಬಹಳ ಮಧುರರಾಗಿ ಮುಖದಿಂದ ಸದಾ ರತ್ನಗಳೇ ಹೊರಬರಬೇಕು. ನೀವಾಗಿರುವಿರಿ ರೂಪ್ ಬಸಂತ್. ನಿಮ್ಮ ಮುಖದಿಂದ ಎಂದೂ ಕಲ್ಲುಗಳು ಹೊರಬರಬಾರದು. ಆತ್ಮದ್ದೇ ಮಹಿಮೆ ಆಗುವುದು. ಆತ್ಮ ಹೇಳುತ್ತದೆ, ನಾನು ಪ್ರೆಸಿಡೆಂಟ್ ಆಗಿದ್ದೇನೆ, ನಾನು ಇಂಥವನು, ನನ್ನ ಶರೀರದ ಹೆಸರು ಇದಾಗಿದೆ. ಒಳ್ಳೆಯದು. ಆತ್ಮಗಳು ಯಾರ ಮಕ್ಕಳಾಗಿದ್ದಾರೆ? ಒಬ್ಬ ಪರಮಾತ್ಮನ ಮಕ್ಕಳು. ಅಂದ ಮೇಲೆ ಖಂಡಿತ ಅವರಿಂದ ಆಸ್ತಿ ಸಿಕ್ಕಬಹುದು. ಅವರು ಸರ್ವವ್ಯಾಪಿ ಹೇಗೆ ಆಗಲು ಸಾಧ್ಯ? ನೀವು ತಿಳಿದಿರುವಿರಿ, ನಮಗೂ ಸಹ ಮೊದಲು ಏನೂ ತಿಳಿದಿರಲಿಲ್ಲ. ಈಗ ಬುದ್ಧಿ ಎಷ್ಟು ತೆಗೆದುಕೊಂಡಿದೆ. ನೀವು ಯಾವುದೇ ಮಂದಿರಕ್ಕೆ ಹೋದರೂ ತಿಳಿಯುವಿರಿ, ಇದೆಲ್ಲ ಸುಳ್ಳು ಚಿತ್ರಗಳಾಗಿವೆ. 10 ಭುಜಗಳಿರುವವರು, ಆನೆಯ ಸೊಂಡಲು ಉಳ್ಳವರು ಯಾವುದಾದರೂ ಚಿತ್ರ ಇರುವುದೇನೋ? ಇದೆಲ್ಲವೂ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ವಾಸ್ತವದಲ್ಲಿ ಭಕ್ತಿ ಒಬ್ಬ ಶಿವಬಾಬನಲ್ಲಿರಬೇಕು. ಯಾರು ಸರ್ವರ ಸದ್ಗತಿದಾತ. ನಿಮ್ಮ ಬುದ್ಧಿಯಲ್ಲಿದೆ. ಈ ಲಕ್ಷ್ಮೀನಾರಾಯಣರೂ ಸಹ 84 ಜನ್ಮ ತೆಗೆದುಕೊಳ್ಳುತ್ತಾರೆ. ನಂತರ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯೇ ಬಂದು ಎಲ್ಲರಿಗೂ ಸದ್ಗತಿಯನ್ನು ಕೊಡುತ್ತಾರೆ. ಅವರಿಗಿಂತಲೂ ದೊಡ್ಡವರು ಬೇರೆ ಯಾರೂ ಇಲ್ಲ. ಈ ಜ್ಞಾನದ ಮಾತುಗಳು ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಧಾರಣೆ ಮಾಡಲು ಸಾಧ್ಯ. ಧಾರಣೆ ಮಾಡಲು ಸಾಧ್ಯವಿಲ್ಲದಿದ್ದರೆ ಬೇರೆ ಯಾವ ಕೆಲಸಕ್ಕೂ ಇಲ್ಲ. ಕೆಲವರಂತೂ ಕುರುಡರಿಗೆ ಊರುಗೋಲಾಗುವ ಬದಲು ತಾವೇ ಸ್ವಯಂ ಅಂಧರಾಗಿ ಬಿಡುತ್ತಾರೆ. ಹಸು ಹಾಲು ಕೊಡದಿದ್ದರೆ ಅದನ್ನು ಕೊಟ್ಟಿಗೆಯಲ್ಲಿ ಇಡುತ್ತಾರೆ. ಇಲ್ಲೂ ಸಹ ಜ್ಞಾನದ ಹಾಲು ಕೊಡದೆ ಇರುವವರು ಬಹಳ ಜನ ಇದ್ದಾರೆ. ಯಾರು ಸ್ವಲ್ಪವೂ ಪುರುಷಾರ್ಥ ಮಾಡುವುದಿಲ್ಲ, ತಿಳಿಯುವುದೇ ಇಲ್ಲ. ನಾವು ಸ್ವಲ್ಪವಾದರೂ ಯಾರದ್ದಾದರೂ ಕಲ್ಯಾಣ ಮಾಡೋಣ. ತಮ್ಮ ಅದೃಷ್ಟದ ಚಿಂತೆಯೇ ಇರುವುದಿಲ್ಲ.
ಏನು ಅಲ್ಪ ಸ್ವಲ್ಪ ಸಿಕ್ಕಿದರೂ ಅಷ್ಟೇ ಒಳ್ಳೆಯದು. ಅದಕ್ಕೆ ತಂದೆ ಹೇಳುತ್ತಾರೆ, ಇವರ ಅದೃಷ್ಟದಲ್ಲಿ ಇಲ್ಲ, ತಮ್ಮ ಸದ್ಗತಿಯನ್ನು ಮಾಡಿಕೊಳ್ಳುವ ಪುರುಷಾರ್ಥವನ್ನಂತೂ ಮಾಡಲೇಬೇಕು. ದೇಹಿ ಅಭಿಮಾನಿಗಳಾಗಬೇಕು. ತಂದೆ ಎಷ್ಟು ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ ಮತ್ತು ಬರುವುದೂ ಸಹ ನೋಡಿ, ಎಂತಹ ಪತಿತ ಪ್ರಪಂಚದಲ್ಲಿ ಪತಿತ ಶರೀರದಲ್ಲಿ ಯಾರು ಒಳ್ಳೆಯ ಪುರುಷಾರ್ಥ ಮಾಡುತ್ತಾರೆ ಅವರು ರಾಜ ರಾಣಿಯರಾಗಿ ಬಿಡುತ್ತಾರೆ. ಯಾರು ಪುರುಷಾರ್ಥ ಮಾಡುವುದಿಲ್ಲ ಅವರು ಬಡವರಾಗಿ ಬಿಡುತ್ತಾರೆ. ಅದೃಷ್ಟದಲ್ಲಿ ಇಲ್ಲ ಎಂದರೆ ಪುರುಷಾರ್ಥ ಮಾಡಲು ಸಾಧ್ಯವಿಲ್ಲ. ಕೆಲವರಂತೂ ಬಹಳ ಒಳ್ಳೆಯ ಅದೃಷ್ಟವನ್ನು ರೂಪಿಸಿಕೊಳ್ಳುತ್ತಾರೆ. ಪ್ರತಿಯೊಬ್ಬರೂ ತಮ್ಮನ್ನು ನೋಡಿಕೊಳ್ಳಬಹುದು, ನಾವು ಏನು ಸೇವೆ ಮಾಡುತ್ತಿದ್ದೇವೆ ಎಂದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ರೂಪ ಬಸಂತರಾಗಿ ಮುಖದಿಂದ ಸದಾ ರತ್ನಗಳೇ ಹೊರಬರಬೇಕು. ಬಹಳ ಬಹಳ ಮಧುರರಾಗಬೇಕು. ಎಂದೂ ಸಹ ಕಲ್ಲು ಕಟುವಚನ ಹೊರಬರಬಾರದು. ಜ್ಞಾನ ಮತ್ತು ಯೋಗದಲ್ಲಿ ತೀಕ್ಷ್ಣರಾಗಿ ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಬೇಕು. ತಮ್ಮ ಶ್ರೇಷ್ಠ ಅದೃಷ್ಟ ಮಾಡಿಕೊಳ್ಳುವ ಪುರುಷಾರ್ಥ ಮಾಡಬೇಕು. ಕುರುಡರಿಗೆ ಊರುಗೋಲಾಗಬೇಕು. ವರದಾನ. ಸಂತುಷ್ಟತೆಯ ಮೂಲಕ ಸರ್ವರಿಂದ ಪ್ರಶಂಸೆ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ಪ್ರಸನ್ನ ಚಿತ್ತಭವ. ಸಂತುಷ್ಟತೆಯ ಚಿಹ್ನೆ ಪ್ರತ್ಯಕ್ಷ ರೂಪದಲ್ಲಿ ಪ್ರಸನ್ನತೆ ಕಂಡುಬರುತ್ತದೆ ಮತ್ತು ಯಾರು ಸದಾ ಸಂತುಷ್ಟ ಹಾಗೂ ಪ್ರಸನ್ನರಾಗಿರುತ್ತಾರೆ ಅವರನ್ನು ಪ್ರತಿಯೊಬ್ಬರೂ ಅವಶ್ಯವಾಗಿ ಪ್ರಶಂಸೆ ಮಾಡುತ್ತಾರೆ. ಅಂದರೆ ಪ್ರಶಂಸೆ ಪ್ರಸನ್ನತೆಯಿಂದಲೇ ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯ. ಆದ್ದರಿಂದ ಸದಾ ಸಂತುಷ್ಟ ಮತ್ತು ಪ್ರಸನ್ನರಾಗಿರುವ ವಿಶೇಷ ವರದಾನ ಸ್ವಯಂ ಕೂಡ ಪಡೆದುಕೊಳ್ಳಿ ಮತ್ತು ಅನ್ಯರಿಗೂ ಕೊಡಿ. ಏಕೆಂದರೆ ಈ ಯಜ್ಞದ ಅಂತಿಮ ಆಹುತಿ ಸರ್ವ ಬ್ರಾಹ್ಮಣರಿಗೆ ಸದಾ ಪ್ರಸನ್ನತೆಯಾಗಿದೆ. ಯಾವಾಗ ಎಲ್ಲರೂ ಸದಾ ಪ್ರಸನ್ನರಾಗಿರುತ್ತಾರೆ ಆಗ ಪ್ರತ್ಯಕ್ಷತೆಯ ಶಬ್ದ ಮೊಳಗುತ್ತದೆ, ಅರ್ಥಾತ್ ವಿಜಯದ ಬಾವುಟ ಹಾರಾಡುವುದು. ಸ್ಲೋಗನ್: ವಜ್ರ ಸಮಾನ ಆಗಿ ವಜ್ರವನ್ನಾಗಿ ಮಾಡುವ ಸಂದೇಶ ಕೊಡುವುದೇ ವಜ್ರ ಮಹೋತ್ಸವವನ್ನು ಆಚರಿಸುವುದಾಗಿದೆ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಏಕಾಂತವಾಸಿಯಾಗುವುದು ಅರ್ಥಾತ್ ನಾಲ್ಕಾರು ಕಡೆಯ ವೈಬ್ರೇಷನ್ನಿಂದ ಭಿನ್ನರಾಗಿ ಬಿಡಿ. ಕೆಲವರಿಗೆ ಏಕಾಂತ ಇಷ್ಟವಾಗುವುದಿಲ್ಲ.
ಸಂಘಟನೆಯಲ್ಲಿರುವುದು, ನಗುವುದು, ಮಾತನಾಡುವುದು ಹೆಚ್ಚು ಇಷ್ಟವಾಗುತ್ತದೆ. ಆದರೆ ಇದಾಗಿದೆ ಬಹಿರ್ಮುಖತೆಯಲ್ಲಿ ಬರುವುದು. ಈಗ ತಮ್ಮನ್ನು ಏಕಾಂತವಾಸಿಯನ್ನಾಗಿ ಮಾಡಿಕೊಳ್ಳಿ, ಅರ್ಥಾತ್ ಸರ್ವ ಆಕರ್ಷಣೆಯ ವೈಬ್ರೇಷನ್ಗಳಿಂದ ಅಂತರ್ಮುಖಿಯಾಗಿರಿ. ಈಗ ಸಮಯ ಇಂತಹದ್ದು ಬರುತ್ತಿದೆ. ಈ ಅಭ್ಯಾಸವೇ ಕೆಲಸಕ್ಕೆ ಬರುತ್ತದೆ. ಒಂದು ವೇಳೆ ಹೊರಗಡೆಯ ಆಕರ್ಷಣೆಯ ವಶೀಭೂತರಾಗುವ ಅಭ್ಯಾಸವಾದರೆ ಸಮಯದಲ್ಲಿ ಮೋಸ ಹೋಗಿಬಿಡುತ್ತದೆ. ಒಳ್ಳೆಯದು. ಓಂ ಶಾಂತಿ. ಇದು.